ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಇವತ್ತು ಪುಣ್ಯಭೂಮಿ ಶೃಂಗೇರಿಯ ಸಂಚಿಕೆಯಲ್ಲಿ ನಾವು ಆದಿಶಂಕರರ ಜೀವನ ಚರಿತ್ರೆಯನ್ನು ಹೇಳುವಂತಹ ಮಾಧವೀಯ ಶಂಕರ ದಿಗ್ವಿಜಯದ ಮುಂದುವರೆದ ಭಾಗವನ್ನು ಕೇಳೋಣ. ಈ ಹಿಂದೆ ಮುಂದಿನ ಸಂಚಿಕೆಯಲ್ಲಿ ಇಂಥ ವಿಷಯಗಳಿರುತ್ತೆ ಅನ್ನುವಂತಹದ್ದನ್ನು ನಾನೊಂದು ಸೂಚನೆಯಾಗಿ ಹೇಳ್ತಾ ಇದ್ದೆ. ಅದರಂತೆ ಹಿಂದಿನ ಸಂಚಿಕೆಯಲ್ಲಿ ಏನಾಯಿತು ಅನ್ನುವಂಥದ್ದನ್ನು ಸ್ವಲ್ಪ ಹೇಳ್ತಾ ಇದ್ದೆ ಅಲ್ವಾ? ಹಾಗೆ ಪ್ರಸ್ತುತ ನಾವು ನಮ್ಮ ಚರಿತ್ರೆಯನ್ನು ಮುಂದುವರಿಸುವ ಮುನ್ನ ಈ ಹಿಂದೆ ಏನಾಯಿತು ಅನ್ನುವಂತಹದ್ದನ್ನು ಸ್ಥೂಲವಾಗಿ ತಿಳ್ಕೊಳ್ಳೋಣ. ಪರಮೇಶ್ವರನು ಬ್ರಾಹ್ಮಣನ ವೇಷದ ಒಂದು ಧಾರಣೆಯನ್ನು ಮಾಡಿಕೊಂಡು ಶಿವಗುರುಗಳ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಅತ್ಯಂತ ವಿದ್ಯಾ ಸಂಪನ್ನನಾಗಿ ಸರ್ವಜ್ಞನಾಗಿ ನಿನಗೆ ಒಬ್ಬ ಮಗ ಹುಟ್ಟುತ್ತಾನೆ ಅಂತ ಆಶೀರ್ವಾದವನ್ನು ಮಾಡಿ ತಪಸ್ಸನ್ನು ನಿಲ್ಲಿಸುವಂತೆ ಹೇಳಿದಾಗ ಅದರಂತೆ ಆತ ತಪಸ್ಸನ್ನು ಅಲ್ಲಿಗೆ ವಿರಮಿಸಿ ತನ್ನ ಸತಿಯಾದಂತಹ ಆರ್ಯಾಂಬೆಗೆ ಆ ವಿಷಯವನ್ನು ಹೇಳಿ ಮನೆಗೆ ಹಿಂದಿರುಗಿ ಅಲ್ಲಿ ಸಂತರ್ಪಣಾದಿಗಳನ್ನು ಮಾಡಿ ವಿಪ್ರೋತ್ತಮರಿಗೆ ದಾನಧರ್ಮಾದಿಗಳನ್ನು ಮಾಡಿದ್ದಾರೆ. ಅದಾದರ ಮೇಲೆ ಶೈವ ತೇಜಸ್ಸು ಶಿವಗುರು ಊಟ ಮಾಡುವಂತಹ ಅನ್ನದಲ್ಲಿ ಪ್ರವೇಶ ಮಾಡಿ ತನ್ನ ಮುಖಾಂತರವಾಗಿ ಆರ್ಯಾಂಬೆಯ ಗರ್ಭವೂ ಕೂಡ ಆ ಒಂದು ಶಿವತೇಜಸ್ಸು ಸೇರಿಕೊಂಡು ಆಕೆಯು ಗರ್ಭಿಣಿಯಾಗಿದ್ದಾಳೆ. ತುಂಬ ಸಂತೋಷಪಟ್ಟಿದ್ದಾಳೆ. ಆ ಗರ್ಭಾವಸ್ಥೆಯನ್ನು ಅನೇಕ ರೀತಿಯಾಗಿ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವನ್ನು ಈಗ ನಾವು ನೋಡೋದಾದರೆ, ತಾಂ ಬಂಧುತಾಗಮದುಪ ಶ್ರುತದೋಹದಾರ್ತಿ ಆದಾಯ ದುರ್ಲಭಂ ಅನರ್ಘ್ಯಮಪೂರ್ವವಸ್ತು ಆಸ್ವಾದ್ಯ ಬಂಧುಜನದತ್ತಮಸೌ ಜಹರ್ಷ ಹಾ ಹಂತ ಗರ್ಭಧರಣಂ ಖಲು ದುಃಖಹೇತು. ಕವಿಗಳು ಹೇಳ್ತಾ ಇದ್ದಾರೆ, ತಾಂ ಬಂಧುತಾ ಆಗಮತ್ ಉಪಶ್ರುತ ದೋಹದಾರ್ತಿ ಆದಾಯ ದುರ್ಲಭಮನರ್ಘ್ಯಮಪೂರ್ವ ವಸ್ತು. ಆಕೆಯು ಗರ್ಭಿಣಿಯಾದಾಗ ಅನೇಕ ಬಯಕೆಗಳನ್ನು ಸಹಜವಾಗಿಯೇ ಹೊಂದುವಂಥದ್ದು ಸಮಯ. ಗರ್ಭಿಣಿ ಸ್ತ್ರೀಯರನ್ನು, ಚಿಕ್ಕ ಮಕ್ಕಳಿರುವ ಮನೆಯನ್ನು, ಗುರುಗಳ ಹತ್ತಿರ ಮತ್ತು ಸನ್ಯಾಸಿಗಳನ್ನು ದರ್ಶನ ಮಾಡುವ ಸಂದರ್ಭದಲ್ಲಿ ರಿಕ್ತ ಹಸ್ತದಿಂದ ಹೋಗಬಾರದು ಅಂತ ಹೇಳಿ ನಮ್ಮಲ್ಲಿ ಒಂದು ಪದ್ಧತಿ ಇದೆ. ಚಿಕ್ಕ ಮಕ್ಕಳಿರ್ತಾರೆ, ಅವರನ್ನು ನೋಡೋಕ್ಕೆ ಅಂತ ಹೋದಾಗ ಅವರಿಗೆ ಇಷ್ಟವಾದ ಯಾವುದೋ ಒಂದು ಸಿಹಿ ಪದಾರ್ಥವೋ ಆಟಿಕೆಯೋ ಏನೋ ತೊಗೊಂಡು ಹೋಗಿ ಅವ್ರಿಗೆ ಕೊಡುವಂಥದ್ದು. ವೃದ್ಧರಿರ್ತಾರೆ, ಹಣ್ಣುಗಳನ್ನು ತಗೊಂಡು ಹೋಗಿ ಕೊಡುವಂಥದ್ದು. ಗುರುಗಳಿರ್ತಾರೆ, ಫಲಸಮರ್ಪಣೆಯನ್ನು ಮಾಡುವಂತಹದ್ದು. ಗರ್ಭಿಣಿ ಸ್ತ್ರೀಯರಿದ್ದಾಗ ಮನೆಯಿಂದ ವಿಶೇಷವಾಗಿ ತುಂಬ ದುರ್ಲಭವಾಗಿ ಸಿಗ್ತಕ್ಕಂತಹ ತಿನಿಸುಗಳನ್ನು ತಗೊಂಡು ಹೋಗಿ ಕೊಡ್ತಾರೆ. ಹೀಗೆ ಆಕೆಗೆ ಗರ್ಭಿಣಿಯು ಅವಳು ಆಗಿದ್ದಾಳೆ ಅಂತ ತಿಳ್ಕೊಂಡಂತಹ ಬಂಧುಜನರು ದುರ್ಲಭವೂ ಉತ್ತಮವೂ ಆದಂಥ ಅನೇಕ ಭಕ್ಷ್ಯಗಳನ್ನು ಮಾಡಿ ತಗೊಂಡು ಬಂದು ಕೊಟ್ರಂತೆ. ತಾಂ ಬಂಧುತಾ ಗಮದುಪಶ್ರುತ ದೋಹದಾರ್ತಿ ಆದಾಯ ದುರ್ಲಭಂ ಅನರ್ಘ್ಯಂ ಅಪೂರ್ವ ವಸ್ತು. ಅದನ್ನು ಈಕೆ ಆಸ್ವಾದನೆಯನ್ನು ಮಾಡಿದ್ದಾಳಂತೆ. ಆಸ್ವಾದ್ಯ ಬಂಧು ಜನದತ್ತಮಸೌ ಜಹರ್ಷ, ತುಂಬ ಸಂತೋಷ ಪಟ್ಕೊಂಡಿದ್ದಾಳೆ. ಆಹಾ, ನಮ್ಮ ಬಂಧುಗಳು ನನಗೋಸ್ಕರ ಎಂಥ ಒಂದು ಒಳ್ಳೊಳ್ಳೆ ಪದಾರ್ಥಗಳನ್ನು ಮಾಡಿ ತಗೊಂಡು ಬರ್ತಾ ಇದ್ದಾರೆ. ಇದೆಲ್ಲ ಆದರ ಮೇಲೆ ಕವಿಗಳು ಒಂದು ಮಾತನ್ನು ಅಲ್ಲಿ ಬರೀತಾರೆ ಕಡೇ ಸಾಲಲ್ಲಿ, ಹಾ ಹಂತ ಗರ್ಭಧರಣಂ ಖಲು ದುಃಖ ಹೇತು. ಇದು ಕವಿ ಸಮಯ, ಆಕೆಗೆ ಆದಂತಹ ಒಂದು ಅನುಭವ ಅಲ್ಲ. ಗರ್ಭಧಾರಣೆ ಅನ್ನೋದು ತುಂಬ ಕಷ್ಟಕರವಾದದ್ದಲ್ವಾಪ್ಪ ಅಂತ ಹೇಳಿ ಒಂದು ಆ ಮಾತನ್ನು ಹೇಳಿ ದುಃಖಕ್ಕೆ ಕಾರಣವಾಗಿರುತ್ತೆ. ದುಃಖ ಅಂದರೆ ನೋವು, ಬಾಧೆ, ಏನೇನೋ ಅನುಭವಿಸ್ಬೇಕಾಗತ್ತೆ ಅನ್ನೋ ಅರ್ಥದಲ್ಲಿ ಹಾ ಹಂತ ಗರ್ಭಧರಣಂ ಖಲು ದುಃಖ ಹೇತು, ಅದು ತುಂಬ ದುಃಖಕ್ಕೆ ಕಾರಣವಾಗತ್ತಲ್ವಾ.
ಆಮೇಲೆ ಅವರೇ ಹೇಳ್ತಾರೆ, ಅಯ್ಯಯ್ಯೋ ಏನು ಮಾಡಿಬಿಟ್ನಪ್ಪ, ಇದು ಮನುಷ್ಯನ ಸ್ವಭಾವ, ಹೀಗೆ ನಾವು ವರ್ಣನೆ ಮಾಡಬಾರ್ದು. ಯಾಕೆ? ಅಲ್ಲಿರುವುದು ಪರಮೇಶ್ವರನ ತೇಜಸ್ಸು. ಯಾವುದೇ ಗರ್ಭಿಣಿಯಾಗಲಿ, ಆರ್ಯಾಂಬೆ ಅಂತಲ್ಲ, ಅವ್ರೇನು ಮಾಡ್ತಾರೆ ಅಂದರೆ ಆ ಒಂದು ಗರ್ಭಧಾರಣಾ ಸಂದರ್ಭದಲ್ಲಿಯೂ ಅವರಿಗೆ ಆಗುವಂತಹ ನೋವುಗಳು ಬಾಧೆಗಳು ಎಲ್ಲವನ್ನೂ ಕೂಡ ಮರೆತು ಸರ್ವಕಷ್ಟಗಳನ್ನು ನಿವಾರಿಸ್ಕೊಳ್ತಕ್ಕಂತಹ ಪರಮೇಶ್ವರನ ಭಜಿಸ್ತಾ ತತ್ವಜ್ಞಾನಿಗಳಾದಂತಹ ವ್ಯಕ್ತಿಗಳು ಸ್ಪಷ್ಟವಾಗಿ ಹೇಳಿದ್ದಾರಂತೆ. ಏನು, ಅವರು ಪರಮೇಶ್ವರನಿಗೆ ಆ ನೋವನ್ನೆಲ್ಲ ಬಿಟ್ಕೊಟ್ಬಿಡ್ತಾರೆ. ಯಾವುದೇ ರೀತಿಯಾದಂತಹ ಕಷ್ಟಗಳಾಗಿದ್ದರೂ ಇದು ಕಷ್ಟ ಅಂತ ಅವರು ಅನುಭವಿಸೋದಿಲ್ಲ, ಸುಖ ಅಂತಲೇ ಅನುಭವಿಸ್ತಾರೆ. ಇದೊಂದು ಕವಿ ಸಮಯವಷ್ಟೇ. ಏನು ಗರ್ಭಧಾರಣ ಅನ್ನೋದು ತುಂಬ ದುಃಖಕ್ಕೆ ಕಾರಣ ಅಂತ ಅಲ್ಲ. ಮಾನುಷ್ಯ ಧರ್ಮ ಮನುಸೃತ್ಯ ಮಯೇದ ಮುಕ್ತಂ. ಹಾ, ಮನುಷ್ಯ ಸ್ವಭಾವ ಅಪ್ಪ ಇದು. ಏನು ಎಲ್ಲರೂ ಮಾತಾಡಿಕೊಳ್ಳೋದು, ಈ ರೀತಿ ವರ್ಣನೆ ಮಾಡಿಬಿಟ್ಟಿದ್ದೀನಿ, ಏನು ಗರ್ಭಧಾರಣೆ ಅನ್ನುವಂಥದ್ದು ತುಂಬ ದುಃಖಕ್ಕೆ ಕಾರಣ ಅಂತ ಅಲ್ಲ. ಮಾನುಷ್ಯ ಧರ್ಮ ಮನುಸೃತ್ಯ, ಮನುಷ್ಯರು ಮಾತಾಡುವಂತಹ ಒಂದು ರೀತಿಯಲ್ಲಿ ಮಾನುಷ್ಯ ಧರ್ಮವನ್ನು ಅವಲಂಬಿಸಿ ಈ ರೀತಿಯಾಗಿ ವರ್ಣನೆ ಮಾಡಿದ್ದೆ. ಕಾಪಿಯು ಯಥಾ ಶಿವಮಹೋಭರಣೇನ ವಧ್ವಾಹ. ಎಲ್ಲಾದರೂ ಉಂಟೆ ಪರಶಿವನ ತೇಜಸ್ಸನ್ನು ಧರಿಸಿ ಆ ಸರ್ವಮಂಗಳ ಶೋಭಿತಳಾದಂತಹ ತಾಯಿಯಾದಂತಹ ಆರ್ಯಾಂಬೆಗೆ ಯಾವ ಕಷ್ಟವೂ ಆಗಲಿಲ್ಲ. ಸರ್ವೌ ಯಥಾ ವ್ಯತಿಕರಂ ಪರಿಹರ್ತು ಕಾಮ ದೇವಂ ಭಜಂತ ಇತಿ ತತ್ವವಿದಾಂ ಪ್ರವಾದಃ. ಸರ್ವ ಕಷ್ಟಗಳನ್ನು ನಿವಾರಿಸಿಕೊಳ್ಳತಕ್ಕಂತಹ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಜನರು ಆ ಮಹಾದೇವನನ್ನು ಭಜಿಸ್ತಾರೆ ಅಂತ ತತ್ವಜ್ಞಾನಿಗಳೇ ಆ ರೀತಿಯಾಗಿ ಸ್ಪಷ್ಟವಾಗಿ ನುಡಿದಿದ್ದಾರೆ. ಅಂದರೆ ಗರ್ಭಧಾರಣೆ ತುಂಬ ಕಷ್ಟ, ಅದನ್ನು ಒಂಬತ್ತು ಮಾಸ ಹೊತ್ತು ಕಾಪಾಡಿಕೊಳ್ಳುವುದು ತುಂಬ ಅದು ಕಷ್ಟ ಸಾಧ್ಯವಾದ ವಿಷಯ. ಇದು ಕಷ್ಟ ಅಂತ ಅವ್ರು ಭಾವಿಸ್ಕೊಳ್ಳೋದಿಲ್ಲ, ಅದರಲ್ಲೇ ಒಂದು ಸುಖವನ್ನು ಅನುಭವಿಸ್ತಾರೆ. ಯಾಕೆ ಅಂದರೆ ಆ ಕಷ್ಟವೆಲ್ಲವೂ ಕೂಡ ಪರಮೇಶ್ವರನಿಗೆ ಅರ್ಪಿತವಾದದ್ದು ಅಂತ ದೈವೀ ಚಿಂತನೆಯಲ್ಲಿ ಅವರಿರ್ತಾರೆ. ಆದ್ದರಿಂದ ಅವರು ಸುಖವನ್ನೇ ಅನುಭವಿಸ್ತಾರೆ. ಲೋಕಾರೂಢಿಯಾದ ಒಂದು ಮಾತು ಹೇಳಿಬಿಟ್ಟೆ, ಇದಲ್ಲ, ಎಲ್ಲಾದರೂ ಉಂಟೆ. ಪರಮೇಶ್ವರನ ತೇಜಸ್ಸನ್ನು ಧರಿಸಿರುವಂತಹ ಆರ್ಯಾಂಬೆಯು ಎಂಥ ಕಷ್ಟವನ್ನು ಕೂಡ ಅನುಭವಿಸಲಿಲ್ಲ. ಇನ್ನು ಆಕೆಗೆ ಏನಾಯ್ತಂತೆ ಅಂತ ಹೇಳಿದರೆ, ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಮಲಗಿದ್ದಾಗ ಅನೇಕ ವಿಧವಾದಂತಹ ಒಂದು ಕನಸು ಬೀಳ್ತಾ ಇತ್ತು. ಆಕೆ ಒಂದು ವೃಷಭವಾಹಿನಿಯಾಗಿ, ಅಂದರೆ ವೃಷಭದ ಮೇಲೆ ಎತ್ತಿನ ಮೇಲೆ ಕೂತ್ಕೊಂಡು ಆಮೇಲೆ ಅಲ್ಲಿ ಅದರ ಸವಾರಿಯನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹಿಂದ್ಗಡೆಯಿಂದ ಸಂಗೀತದ ವಿಶಾರದರಾದಂತಹ ವಿದ್ಯಾಧರರು ಸಂಗೀತಾದಿ ಗಾಯನಗಳನ್ನು ಮಾಡ್ತಾ ಬರ್ತಾ ಇದ್ದಂಥ ಒಂದು ದೃಶ್ಯವನ್ನು ನಿದ್ರೆಯಲ್ಲಿ ನೋಡಿದ್ಲಂತೆ ಕನಸಲ್ಲಿ. ಉಷ್ಣಾ ನಿಸರ್ಗಧವಲೇನ ಮಹೀಯಸಾಸಾ ಸ್ವಾತ್ಮಾನಮೈಕ್ಷತ ಸಮೂಢಮುಪಾತ್ತ ನಿದ್ರಾ ಸಂಗೀಯಮಾನಮಪಿ ಗೀತ ವಿಶಾರದಾಢ್ಯೈಃ ವಿದ್ಯಾಧರ ಪ್ರಭೃತಿಭಿರ್ವಿನಯೋಪಯಾತೈಃ. ಶಿವಗುರುಗಳ ಮಡದಿಯಾದಂತಹ ಆ ಸತೀಮಣಿಯು ಆರ್ಯಾಂಬೆಯು ಬೆಳ್ಳಗಿರುವ ದೊಡ್ಡದಾದಂತಹ ಎತ್ತಿನ ಮೇಲೆ ಕುಳಿತವಳಾಗಿ ಸಂಗೀತ ವಿಶಾರದರಾದಂತಹ ವಿದ್ಯಾಧರರೇ ಮೊದಲಾದಂತಹ ದೇವಗಂಧರ್ವರು ಸಂಗೀತವನ್ನು ಹಾಡ್ತಾ ಇದ್ದು ಅವರನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇರೋ ರೀತಿಯಲ್ಲಿ ಸ್ವಪ್ನವನ್ನು ಕಂಡ್ಲು. ಯಾಕೆ? ತಾನ ಕೂತಿರೋದು ಆ ಪರಮೇಶ್ವರ ಇವಳಲ್ಲಿ ಕೂತಿದ್ರಿಂದ ಆ ರೀತಿಯಾದ ಸ್ವಪ್ನ ಬ ಬರ್ತಾ ಇದೆ. ಪರಮೇಶ್ವರ ವೃಷಭಾರೂಢನಾಗಿರ್ತಾನಲ್ವ, ಆ ಸ್ವಪ್ನ ಇಲ್ಲಿ ಕಂಡಳು. ಹಾಗೆ ಏನಾಯ್ತಂತೆ ಅಂದರು ಮುಂದಕ್ಕೆ ಹೇಳ್ತಾರೆ, ಆಕರ್ಣಯ ಜಯ ಜಯೇತಿ ವರಂ ದಧಾನ ರಕ್ಷೇತಿ ಶಬ್ದಮವಲೋಕಯ ಮಾದೃಶೇತಿ ಆಕರ್ಣ್ಯನೋತ್ಥಿತವತಿ ಪುನರುಕ್ತ ಶಬ್ದಂ ಸಾ ವಿಸ್ಮಿತಾ ಕಿಲ ಶೃಣೋತಿ ನಿರೀಕ್ಷಮಾಣ. ಸ್ವಪ್ನದಲ್ಲಿ ಜಯಘೋಷಗಳನ್ನು ಕೇಳಿಸ್ಕೊಳ್ತಾ ಇರುವಂತಲೂ ಕಾಪಾಡು ಕಾಪಾಡು, ರಕ್ಷಾ ರಕ್ಷಾ, ನನ್ನನ್ನು ರಕ್ಷಿಸು ರಕ್ಷಿಸು ಅನ್ನುವಂತಹ ಶಬ್ದವನ್ನು ಕೇಳಿಕೊಳ್ಳುವಂತಹವಳಾಗಿಯೂ ಕರುಣಾದೃಷ್ಟಿಯಿಂದ ನನ್ನನ್ನು ನೋಡು, ರಕ್ಷೇತಿ ಶಬ್ದಮವಲೋಕಯ ಮಾದೃಶೇತಿ ಆಕರ್ಣ್ಯ ನೋತ್ಥಿತವತಿ ಪುನರುಕ್ತ ಶಬ್ದಂ, ಹಾಗೆ ಅಂತ ಹೇಳಿ ಮಾತನ್ನು ಕೇಳಿ ತಾನು ಭಕ್ತರಿಗೆ ವರವನ್ನು ಕೊಡ್ತಕ್ಕಂತಹ ಒಂದು ಸಂದರ್ಭವು ಉಳ್ಳವರಾಗಿಯೂ ಕನಸನ್ನು ಕಾಳ್ತಾ ಕಾಣ್ತಾ ಇದ್ಲಂತೆ. ಕಣ್ಣು ಬಿಟ್ಟು ನೋಡಿದರೆ ಯಾವ ಶಬ್ದವೂ ಇಲ್ಲ. ಕನಸಿನಲ್ಲಿ ನೋಡಿದರೆ ಜಯ ಜಯ ಘೋಷಗಳು, ಜೈಕಾರದ ಧ್ವನಿಗಳು, ಕಾಪಾಡು ರಕ್ಷಿಸು ಅನ್ನುವಂತಹ ಕೂಗುಗಳು, ನನ್ನನ್ನು ಕೃಪಾದೃಷ್ಟಿಯಿಂದ ನೋಡು ಅನ್ನುವಂತಹ ಮಾತುಗಳು. ಕಣ್ಣು ಬಿಟ್ಟು ನೋಡಿದರೆ ಯಾರೂ ಇಲ್ಲ. ಈ ರೀತಿಯಾದ ಕನಸನ್ನು ಆಕೆಯು ಕಾಣ್ತಾ ಇದ್ಲು. ನರ್ಮೋಕ್ತಿ ಕೃತ್ಯಾಮಪಿ ಖಿದ್ಯಮಾನ ಕಿಂಚಾಪಿ ಚಂಚತ್ತರ ಮಂಚರೋಹೇ ಜಿತ್ವಾ ಮುದಾನ್ಯಾನತಿ ಹೃದಯ ವಿದ್ಯಾ ಸಿಂಹಾಸನೇ ಸೌ ಸ್ಥಿತಿಮೀಕ್ಷತೆ ಸ್ಮ. ವಾಸ್ತವವಾಗಿ ಆಕೆಯ ಪರಿಸ್ಥಿತಿ ಹೇಗಿತ್ತಂತೆ ಅಂದರೆ, ಮೆತ್ತಗಿರುವ ಮಂಚದ ಮೇಲೆ ಕೂತ್ಕೊಂಡಿದ್ದೂ ಕೂಡ ಸ್ನೇಹಿತರ ಜೊತೆ ಸರಸವಾಗಿ ಮಾತಾಡುವ ಸಂದರ್ಭದಲ್ಲಿ ಅವರು ಏನೋ ಒಂದು ನರ್ಮೋಕ್ತಿಗಳನ್ನು, ಅಂದರೆ ಗೆಳತಿಯರು ಕೂತ್ಕೊಂಡಾದಂತಹ ಸಂದರ್ಭದಲ್ಲಿ ಒಂದು ಅಪಹಾಸ್ಯ ಮಾಡೋದು, ಗೇಲಿ ಮಾಡೋದು ಇತ್ಯಾದಿ ಮಾಡ್ತಾರಲ್ಲ, ಅದರಲ್ಲಿಯೇ ತಾನು ಮಾತಾಡಿದ್ರೆ ತುಂಬ ಸುಸ್ತನ್ನು ಅನುಭವಿಸ್ತಾ ಇದ್ಲಂತೆ. ಪಾ ಆಗಲ್ಲಪ್ಪ, ಮಾತಾಡಬೇಡಿ, ತುಂಬ ಸುಸ್ತಾಗಿದ್ದೀನಿ ಅಂತ ಹೇಳ್ಕೊಳ್ಳೋಳಂತೆ ಆಕೆ. ಆದರೆ ಆ ಕನಸಿನಲ್ಲಿ ಏನು ನೋಡ್ತಾ ಇದ್ಲು ಅಂತ ಹೇಳಿದರೆ, ದೊಡ್ಡ ದೊಡ್ಡ ಘನ ವಿದ್ವಾಂಸರ ಜೊತೆ ವಾದ ಮಾಡಿ ಅವರನ್ನು ಜಯಿಸುವಂತಹ ಸರಸ್ವತಿ ಸಿಂಹಾಸನದ ಮೇಲೆ ತಾನು ಕೂತ್ಕೊಂಡು ಇರುವಂತಹ ಸ್ವಪ್ನವನ್ನು ಕಾಣುತ್ತಾ ಇದ್ಲಂತೆ. ಅದು ಯಾರ್ದದು? ಮುಂದೆ ಜನಿಸುವಂಥ ಆದಿಶಂಕರರ ಲೀಲೆ ಪ್ರಭಾವವನ್ನು ಆಕೆ ಸ್ವಪ್ನದಲ್ಲಿ ಮುಂಚೆನೇ ನೋಡ್ತಾ ಇದ್ಲಂತೆ. ಈ ರೀತಿ ಅನೇಕ ವಿಷಯಗಳನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಈ ಸಾತ್ವಿಕರಾದ ಜನರ ವಿಷಯದಲ್ಲಿ ಅವಳಿಗಿದ್ದಂತಹ ಯಾವ ಸಮತ್ವ ಬುದ್ಧಿ ಇತ್ತೋ ಮತ್ತು ಭೋಗ ವಸ್ತುಗಳನ್ನು ಅನುಭವಿಸೋದ್ರಲ್ಲಿ ನಿರಾಸಕ್ತಿ ಇತ್ತೋ ಅದನ್ನು ನೋಡಿ, ಓಹೋ, ಈಕೆಯ ಗರ್ಭದಲ್ಲಿರುವ ಶಿಶುಯು ಈ ಲೌಕಿಕವಾದಂಥ ಪ್ರಾಪಂಚಿಕವಾದ ಸುಖವನ್ನು ತ್ಯಾಗ ಮಾಡಿ ಪರಮ ವಿರಾಗಿಯಾದಂಥ ಒಬ್ಬ ಮಹಾತ್ಮನೇ ಹುಟ್ಟುತ್ತಾನೆ ಅಂತ ಆಕೆಯ ಸ್ವಭಾವವನ್ನು ನೋಡಿ ತೀರ್ಮಾನ ಮಾಡುವಂಥ ರೀತಿಯಲ್ಲಿ ಗರ್ಭಾವಸ್ಥೆಯಲ್ಲಿ ಆಕೆ ಇದ್ಲಂತೆ. ಸಮಾನತಾ ಸಾತ್ವಿಕ ವೃತ್ತಿ ಭಾಜಾಂ ವಿರಾಗತಾ ವೈಷಯಿಕ ಪ್ರವೃತ್ತೌ ತಸ್ಯಾಸ್ತ್ರಿಯಾ ಗರ್ಭಗಪುತ್ರ ಚಿತ್ರ ಚರಿತ್ರ ಶಂಸಿನ್ಯಜನಿಷ್ಠ ಚೇಷ್ಟಾ. ಸಾತ್ವಿಕರಾದ ಜನರಲ್ಲಿ ಸಮದೃಷ್ಟಿ, ಎಲ್ಲ ಸಾತ್ವಿಕರ ವಿಷಯದಲ್ಲಿ ಒಂದೇ ರೀತಿಯಾದ ಭಾವನೆ. ಅದೇ ರೀತಿ ವಿಷಯ ಭೋಗಗಳಲ್ಲಿ ವಿ ವೈರಾಗ್ಯ, ವಿರಾಗ ಅನ್ನುವಂತಹ ಗುಣ, ಅದನ್ನು ಅನುಭವಿಸ್ಬೇಕು, ಇದನ್ನು ಅನುಭವಿಸ್ಬೇಕು, ನಾನು ಹಿಂಗೆ ಪಡೀಬೇಕು, ನಾನು ಹಂಗೆ ಮಾಡಬೇಕು, ಯಾವುದೇ ರೀತಿಯಾದಂತಹ ಒಂದು ಮಾತಿಲ್ಲ. ಜೊತೆಗೆ ಆಕೆ ಈ ರೀತಿಯಾದಂತಹ ಒಂದು ಪ್ರಶಂಸನೀಯ ಚರಿತ್ರೆಯನ್ನು ನೋಡಿದಂತಹವರು ಏನು ಹೇಳ್ತಾ ಇದ್ರಂತೆ, ತುಂಬ ಪ್ರಶಂಸೆ ಮಾಡೋರು ಆಕೆಯನ್ನು. ಚರಿತ್ರೆಯು ಪ್ರಶಂಸನೀಯವಾದ ಚರಿತ್ರೆ ಆಕೆಯದ್ದು. ಇದು ಏನು ತೋರಿಸ್ತಾ ಇತ್ತು ಅಂದರೆ, ಇವಳ ಒಳಗಿರುವಂತಹದ್ದು ಯಾವುದೋ ಒಂದು ದೈವಿಕವಾದಂತಹ ಒಂದು ಶಿಶು, ಮಹಾತ್ಮ ಅನ್ನುವ ರೀತಿಯಲ್ಲಿ ಆಕೆಯು ಕಾಣಿಸ್ಕೊಳ್ತಾ ಇದ್ಲು. ಪ್ರಿಯ ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳ್ತೀನಿ. ನಮ್ಮ ಜಗದ್ಗುರು ಮಹಾಸನ್ನಿಧಾನಗಳವರ ಒಂದು ಜನನವಾದಂಥ ಸಂದರ್ಭದಲ್ಲಿ ಅವರ ಮಹಾಮಾತೃಶ್ರೀಯವರಾದಂತಹ ಶ್ರೀಮತಿ ಅನಂತಲಕ್ಷಮ್ಮನವರ ಒಂದು ಆ ಗರ್ಭಾವಸ್ಥೆಯ ಸಂದರ್ಭ, ಜಗದ್ಗುರು ಮಹಾಸ್ವಾಮಿಗಳವರು ತಮ್ಮ ಗರ್ಭದಲ್ಲಿದ್ದಾರೆ, ಆಕೆಯ ಗರ್ಭದಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ಏನಾಯ್ತಂತೆ ಅಂದರೆ, ಇವರೂ ಅಷ್ಟೇ ಆ ಚರಿತ್ರೆಯನ್ನು ನೋಡಿದರೆ ಅವ್ರಿಗೆ ಹೆಣ್ಮಕ್ಕಳಾಗಿದ್ದರು, ಗಂಡಸು ಮಕ್ಕಳು ಬೇಕು ಅಂತ ಅವರು ತಪಸ್ಸನ್ನು ಮಾಡ್ತಾ ಇದ್ದರು ದಂಪತಿಗಳಿಬ್ಬರು. ಅಲ್ಲಿ ಶಿವಗುರುಗಳು ಆರ್ಯಾಂಬೇರು ಮಾಡಿದಂಥ ರೀತಿಯಲ್ಲಿ ಇಲ್ಲಿ ವೇದಬ್ರಹ್ಮಶ್ರೀ ವೆಂಕಟೇಶ್ವರ ಅವಧಾನಿಗಳು ಮತ್ತು ಅವರ ಧರ್ಮಪತ್ನಿಯವರಾದಂತಹ ಅನಂತಲಕ್ಷಮ್ಮನವರು ಇಬ್ಬರೂ ಅಲ್ಲಿ ಶಿವಾಲಯಕ್ಕೆ ಹೋಗಿ ಹತ್ತಿರದಲ್ಲಿದ್ದ ಶಿವಾಲಯದಲ್ಲಿ ಮಹಾನ್ಯಾಸಪೂರ್ವಕವಾಗಿ ಏಕಾದಶವಾರ ರುದ್ರಾಭಿಷೇಕಾದಿಗಳನ್ನು ಮಾಡಿ ಪರಮೇಶ್ವರನನ್ನು ಒಲಿಸ್ಕೊಂಡು ತಪಸ್ಸನ್ನು ಮಾಡಿ ಪರಮಾತ್ಮ ಸರ್ವಜ್ಞನಾದಂಥ ಒಬ್ಬ ಮಗ ನನಗೆ ಹುಟ್ಟಬೇಕು ಅಂತ ತಪಸ್ಸನ್ನು ಮಾಡಿದ ಪ್ರಭಾವ ಆಕೆಯು ಗರ್ಭವತಿಯಾದರು. ಆದಂಥ ಸಂದರ್ಭದಲ್ಲಿ ಒಂದು ವಿಚಿತ್ರವಾದಂತಹ ಸಂಗತಿ. ಏನದು ಸಂಗತಿ ಅಂತ ಹೇಳಿದರೆ, ಹನುಮಂತ ಕಾಣಿಸ್ಕೊಂಡಿದ್ನಂತೆ. ಆಂಜನೇಯ ಸ್ವಾಮಿ ಆಕೆಯ ಸ್ವಪ್ನದಲ್ಲಿ ಬಂದು ಮೂರು ಮಾವಿನ ಹಣ್ಣುಗಳನ್ನು ಕೊಟ್ಟಂತಹ ಒಂದು ಕಥೆ. ಮೂರು ಮಾವಿನ ಹಣ್ಣುಗಳನ್ನು ಆಕೆಯ ಕೈ ಕೈಯಲ್ಲಿ ಇಟ್ಟು ಆಶೀರ್ವಾದವನ್ನು ಮಾಡಿದಂತಹ ಒಂದು ಸ್ವಪ್ನವನ್ನು ಆಕೆಯು ನೋಡಿದರು ಅಂತ ಹೇಳಿ ನಮಗೆ ಮಹಾಸನ್ನಿಧಾನಗಳವರ ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಚರಿತ್ರೆಯಲ್ಲಿ ಗೊತ್ತಾಗತ್ತೆ. ಈ ಒಂದು ಸಂದರ್ಭದಲ್ಲಿ ಏನಾಯ್ತಂತೆ ಅಂದರೆ, ಆ ಮಹಾತ್ಮರಾದಂತಹವರು ಮಹಾನುಭಾವರು ಜನಿಸಿದರು, ಅವತರಿಸಿದರು, ಎಲ್ಲ ಆಯಿತು. ಇವರಿಗೆ ಈ ಒಂದು ವೃತ್ತಾಂತ ಅಂತ ಅದಾದ ಮೇಲೆ ಎಂತಹ ಜಗದ್ಗುರುಗಳಾದರು ಅನ್ನುವಂಥದ್ದು ನೀವೆಲ್ಲ ಇವತ್ತಿಗೂ ಪ್ರತ್ಯಕ್ಷವಾಗಿ ನಮ್ಮ ಗುರುಗಳನ್ನು ನೋಡ್ತಾ ಇದ್ದೀರಿ. ನಾವೇನದನ್ನು ಹೇಳಿ ಅತಿಶಯೋಕ್ತಿಯಾದಂಥ ಮಾತುಗಳಿಂದ ವರ್ಣಿಸುವಂಥದ್ದು ಬೇಡ, ಅದೆಲ್ಲ ಸ್ವಭಾವೋಕ್ತಿ.
ಆದರೆ ಇದರಲ್ಲಿ ಒಂದು ವಿಶೇಷತೆ ಇದೆ. ಜಗದ್ಗುರುಗಳು ಅನೇಕ ಬಾರಿ ಅನೇಕ ಊರುಗಳಿಗೆಲ್ಲ ಮೊಕ್ಕಾಂ ಹೋಗಿ ಬಂದಿದ್ದು ಇದೆಲ್ಲ ನಿಮಗೆಲ್ಲ ಗೊತ್ತಿದೆ. ಆದರೆ ಅವರು ಇನ್ನು ನಾನು ದೊಡ್ಡ ಯಾತ್ರೆಗಳಿಗೆ ಹೋಗಲ್ಲ ಅಂತೆಲ್ಲ ತೀರ್ಮಾನ ಮಾಡಿದ್ರ ಮೇಲೆ ಸನ್ನಿಧಾನಗಳವರೆಲ್ಲ ಕಡೆ ಯಾತ್ರೆಗೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಜಗದ್ಗುರು ಮಹಾಸ್ವಾಮಿಗಳವರು ಹುಟ್ಟಿದಂತಹ ಮನೆಗೆ ಪ್ರವೇಶ ಮಾಡಿದರು. ಆ ಮನೆಯಲ್ಲಿ ಇನ್ನು ಈ ಜಾಗನೆಲ್ಲನೂ ನಾವು ಕೊಡ ಕೆಡವು ಬಿಟ್ಟು ಅಲ್ಲಿ ಒಂದೊಳ್ಳೆಯ ಅದ್ಭುತವಾದಂತಹ ಒಂದು ಮಂದಿರವನ್ನು ಕಟ್ಟೋಣ, ಯಾಕೆ ಅಂದರೆ ಇದು ನಮ್ಮ ಗುರುಗಳು ಜನಿಸಿದಂತಹ ಮನೆ ಅಂತ ತೀರ್ಮಾನ ಮಾಡಿ ಗುರುಗಳಿಂದ, ತಮ್ಮ ಗುರುಗಳಿಂದ ಅಂದರೆ ಮಹಾಸನ್ನಿಧಾನಗಳವರಿಂದ ಅಪ್ಪಣೆಯನ್ನು ಪಡೆದು ಆ ಜಾಗವನ್ನೆಲ್ಲವನ್ನೂ ಕೂಡ ಹೊಡೆದು ಹಾಕಿ ಅಲ್ಲಿ ದೊಡ್ಡದಾದಂತಹ ಒಂದು ಭವನವನ್ನು ಕಟ್ಟಬೇಕು ಅನ್ನುವುದಕ್ಕೋಸ್ಕರ ಏನು ಮಾಡಿದ್ರು, ಭೂಮಿಯ ಖನನವನ್ನು ತೋಡೋದನ್ನು ಶುರು ಮಾಡಿದರು. ಆ ಸಂದರ್ಭದಲ್ಲಿ ಅಲ್ಲಿ ಎಷ್ಟೋ ವರ್ಷಗಳದ್ದು ಎಷ್ಟು ವರ್ಷಗಳಿಂದ ಇತ್ತು ಏನೋ ಗೊತ್ತಿಲ್ಲ, ಈ ಕನಸಲ್ಲಿ ಬಂದಂಥ ಆಂಜನೇಯನ ಒಂದು ಯಾವ ಒಂದು ಇದಿದೆಯೋ, ಯಾವ ಒಂದು ಪ್ರತೀತಿ ಇದೆಯೋ ಅದು ಸತ್ಯ ಅನ್ನುವುದಕ್ಕೋಸ್ಕರ ಆ ಕೋಣೆಯ ಕೆಳಭಾಗದಲ್ಲಿ ಭೂನಲ್ಲಿ ಭೂಮಿಯಲ್ಲಿ ಒಳಗಡೆ ಒಂದು ಆಂಜನೇಯನ ವಿಗ್ರಹ ಸಿಕ್ತು. ಆ ಆಂಜನೇಯನ ವಿಗ್ರಹವನ್ನು ನೋಡಿದ ಕೂಡಲೇ ಆ ಚರಿತ್ರೆ, ಆ ಮೂರು ಹಣ್ಣುಗಳು ಯಾವುದು ಅಂತ ಹೇಳಿದರೆ ಭಕ್ತಿ, ಜ್ಞಾನ, ವೈರಾಗ್ಯ. ಈ ಮೂರು ಭಕ್ತಿ ಜ್ಞಾನ ವೈರಾಗ್ಯಗಳೆಂಬಂತಹ ಫಲವನ್ನು ಕೊಡ್ತಕ್ಕಂತಹ ಜಗದ್ಗುರುವೇ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಾನೆ ಅಂತ ಆಂಜನೇಯ ಸ್ವಾಮಿ ಅನುಗ್ರಹ ಮಾಡಿರುವ ರೀತಿಯಲ್ಲಿ ಯಾವ ಒಂದು ಸ್ವಪ್ನ ಕಾಣಿಸ್ಕೊಳ್ತೋ ಅದರ ದೃಷ್ಟಾಂತವಾಗಿ ಆ ಕೋಣೆಯ ಕೆಳಭಾಗದಲ್ಲಿ ಆಂಜನೇಯ ಮೂರ್ತಿಯನ್ನು ನಾವು ನೋಡೋದಕ್ಕೆ ಸಾಧ್ಯವಾಗಿದೆ. ಆ ದೇವಾಲಯದಲ್ಲಿ ಆಂಜನೇಯನನ್ನು ಕೂಡ, ಅಲ್ಲಿ ಸಿಕ್ಕಿರುವ ಆಂಜನೇಯನನ್ನು ಕೂಡ ಪ್ರತಿಷ್ಠೆ ಸನ್ನಿಧಾನಗಳವರು ಮಾಡಿರುವಂತಹದ್ದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅಪೂರ್ವವಾದಂತಹ ವ್ಯಕ್ತಿಗಳು ಹುಟ್ಟುವ ಸಂದರ್ಭದಲ್ಲಿ ಇಡೀ ವಾತಾವರಣವೇ, ಪ್ರಕೃತಿಯೇ ಅದಕ್ಕೆ ಅನುಗುಣವಾಗಿ ವರ್ತಿಸತ್ತೆ ಅನ್ನುವುದಕ್ಕೆ ಇವೆಲ್ಲ ನಿದರ್ಶನ. ಮಹಾತ್ಮರಾದ ಆದಿಶಂಕರರು ಮುಂದಿನ ಸಂಚಿಕೆಯಲ್ಲಿ ಜನಿಸ್ತಾರೆ. ಆ ಒಂದು ಜನನದ ಘಟ್ಟವನ್ನು ನಾವೆಲ್ಲರೂ ಅನುಭವಿಸೋರಿದ್ದೇವೆ. ಈ ಸಂದರ್ಭದಲ್ಲಿ ಮಹಾಸನ್ನಿಧಾನಗಳವರ ಮತ್ತು ಸನ್ನಿಧಾನಗಳವರ ಪಾದಾರವಿಂದಗಳಲ್ಲಿಯೂ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಸಂಚಿಕೆಯ ವಾಕ್ಕುಸುಮಗಳನ್ನು ಅವರಿಗೆ ಅರ್ಪಣೆ ಮಾಡೋಣ ಅಂತ ಹೇಳಿ ನಾನು ತಿಳಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಆದಿಶಂಕರರ ಜನ್ಮದ ಒಂದು ವೃತ್ತಾಂತವನ್ನು ಕೇಳೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ಕೊಳ್ಳೋಣ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
Namami Shankaram Gurum.